ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಶುಕ್ಲ ಪಕ್ಷ, ನವಮಿ ತಿಥಿ, ಕೃತ್ತಿಕ ನಕ್ಷತ್ರ, ಮಂಗಳವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ವರ್ಷ ಕಳೆದರೂ ನೀರಿಲ್ಲ, ತೆರಿಗೆ ಹಣ ನುಂಗಿ ನೀರು ಕುಡಿಯುತ್ತಿದ್ದಾರೆ. ರೈತರ ತ್ಯಾಗಕ್ಕೆ ಅನ್ಯಾಯ. ಎತ್ತಿನಹೊಳೆ ಕಳಪೆ ಕಾಮಗಾರಿ, ಸರ್ಕಾರಕ್ಕೆ ಸೂರಜ್ ರೇವಣ್ಣ ತರಾಟೆ. ಜೆಡಿಎಸ್ ತೊರೆದಿದ್ದು ದ್ರೋಹವಲ್ಲ, ನಾನು ಜೆಡಿಎಸ್ನಲ್ಲೇ ಇದ್ದಿದ್ರೆ ಇನ್ನೊಂದು ಸೀಟ್ ಜಾಸ್ತಿಯಾಗಿರೋದು ಅಷ್ಟೇ. ಅರಸೀಕೆರೆಗೆ ಎಂಎಲ್ಸಿ ಸ್ಥಾನ ಕೇಳಿದೆ, ಕೊಡಲ್ಲ ಅಂದ್ರಿ, ಅದಕ್ಕೆ ಬಿಟ್ಟು ಹೋದೆ. ಕೆಎಂ ಶಿವಲಿಂಗೇಗೌಡ ಸ್ಪಷ್ಟನೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಅಂಚೆ ಕಚೇರಿಗಳಲ್ಲಿ ಕನ್ನಡ ಭಾಷೆ ಕಡೆಗಣಿಸಲಾಗುತ್ತಿದೆ ಎಂದು ಆರೋಪಿಸಿ ಕರ್ನಾಟಕ ಸೇನಾಪಡೆಯ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು. ಹೊರ ರಾಜ್ಯಗಳಿಗೆ ಹೋದರೆ ಅಲ್ಲಿನ ಭಾಷೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ, ಆದರೆ ಕರ್ನಾಟಕದಲ್ಲೇ ಕನ್ನಡಕ್ಕೆ ಗೌರವ ಇಲ್ಲದಿರುವುದು ನೋವಿನ ಸಂಗತಿ ಎಂದು ಆಕ್ರೋಶಿಸಿದರು. ನಾವು ನೀರು ಕೇಳಿದರೆ ಎಳನೀರು ಕೊಡುತ್ತೇವೆ, ಆದರೆ ಇಲ್ಲಿ ಕನ್ನಡಿಗರ ಭಾಷೆ ಸ್ವಾಭಿಮಾನವನ್ನು ನಿರ್ಲಕ್ಷಿಸಲಾಗುತ್ತಿದೆ ಎಂದು ಕಾರ್ಯಕರ್ತರು ಆರೋಪಿಸಿದರು. ಕನ್ನಡ ಬಳಕೆಗೆ ಆದ್ಯತೆ ನೀಡದಿದ್ದರೆ ಅಂಚೆ ಕಚೇರಿಗಳ ಬಹಿಷ್ಕಾರಕ್ಕೆ ಕರೆ ನೀಡಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆ ನೀಡಿದರು.
ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ, ಅಂಚೆ ಕಚೇರಿಗೆ, ಚಲನ್ಗಳಲ್ಲಿ ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ, ಚಲನ್ಗಳಲ್ಲಿ ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ, ಚಲನ್ಗಳಲ್ಲಿ ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ ಉಳಿಸಿ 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 ಉಳಿಸಿ, ಬಳಸಿ ಬಳಸಿ, ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಲತಾಯಿ ಧೋರಣೆ ತೋರುತ್ತಿರುವ ಅಂಚೆ ಕಚೇರಿಗಳಿಗೆ, ರಾಜ್ಯದ ಚಲನ್ಗಳಲ್ಲಿ ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗಳಿಗೆ, ಅಂಚೆ ಕಚೇರಿಗಳಿಗೆ, ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕಚೇರಿಗಳ ಕನ್ನಡವನ್ನು ಬಳಸದ ಅಂಚೆ ಕಚೇರಿಗಳಿಗೆ ಬೇಕು. ಮಲತಾಯಿ ಧೋರಣೆ ತೋರುತ್ತಿರುವ ಅಂಚೆ ಇಲಾಖೆಗೆ, ಅಂಚೆ ಕಚೇರಿಗಳಿಗೆ, ಕನ್ನಡವನ್ನು ಬಳಸದ ಅಂಚೆ ಇಲಾಖೆಗೆ.
ಯಾಕೆ ನಮ್ಮ ರಾಜ್ಯದಲ್ಲಿ ಮಲತಾಯಿ ಧೋರಣೆ ಆಗ್ತಾ ಇದೆ? ದಯಮಾಡಿ ನೀವು ನಿಮ್ಮ ಮೇಲಧಿಕಾರಿಗಳ, ಚೇರ್ಮನ್ಗಳ ಗಮನಕ್ಕೆ ತಂದು ಈ ಕೂಡಲೇ ನೀವು ಒಂದು ತಿಂಗಳ ಒಳಗಾಗಿ ನೀವು ಒಂದು ಕಡೆ ಕನ್ನಡದಲ್ಲಿ ಇರಬೇಕು, ಇನ್ನೊಂದು ಭಾಷೆಯಲ್ಲಿ ಯಾವುದೇ ರೀತಿ ನಾವು ಕೇಳಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ಸರ್ಕಾರದ ಸುತ್ತೋಲೆ ಅಂತೆ ಅರವತ್ತು ಭಾಗ ಕನ್ನಡವನ್ನು ಪ್ರಧಾನವಾಗಿ ಕಡ್ಡಾಯ ಮಾಡ್ತೀವಿ. ಅಲ್ಲಿ ಕನ್ನಡವೇ ಇಲ್ಲ ಅಂತಂದ್ರೆ ನಮ್ಮ ಕನ್ನಡಿಗರ ಅಸ್ಮಿತೆ ಪ್ರಶ್ನೆ ಏನು? ಯಾಕಂದ್ರೆ ಇಲ್ಲಿರೋಂಥ ಗ್ರಾಹಕರು ನಮಗೆ ತೊಂಬತ್ತು ಭಾಗ ಕನ್ನಡಿಗರೇ ಆಗಿರ್ತಾರೆ. ಇಲ್ಲ, ಒಳಗಡೆ ಇದೆ, ಆಮೇಲೆ ಹಾಕ್ಸ್ಕೊಳ್ಳಿ. ಹಾ? ದಯಮಾಡಿ ಒಂದು ತಿಂಗಳ ಒಳಗೆ
ಮೈಸೂರಿನ ನೆಕ್ಸಸ್ ಮಾಲ್ನಲ್ಲಿರುವ ಲಾಯಲ್ ವರ್ಲ್ಡ್ ಬೇಕರಿಯಲ್ಲಿ ಆಹಾರ ಸುರಕ್ಷತೆಗೆ ಸಂಬಂಧಿಸಿದ ಗಂಭೀರ ಘಟನೆ ನಡೆದಿದೆ. ಗ್ರಾಹಕನೊಬ್ಬ ಬಿಸ್ಕೆಟ್ ಖರೀದಿಸುವ ವೇಳೆ ಜಿರಳೆ ಕಂಡುಬಂದಿದ್ದು ಆತ ಶಾಕ್ಗೆ ಒಳಗಾಗಿದ್ದಾನೆ. ಘಟನೆ ತಿಳಿದ ಕೂಡಲೇ ಬೇಕರಿ ಸಿಬ್ಬಂದಿಯೊಂದಿಗೆ ಗ್ರಾಹಕ ಪ್ರಶ್ನಿಸಿದ್ದಾಗಿ ತಿಳಿದುಬಂದಿದೆ. ಸಾರ್ವಜನಿಕ ಸ್ಥಳವಾದ ಮಾಲ್ನಲ್ಲೇ ಈ ರೀತಿ ಅಸ್ವಚ್ಛತೆ ಕಂಡುಬಂದಿರುವುದು ಗ್ರಾಹಕರಲ್ಲಿ ಆತಂಕ ಉಂಟುಮಾಡಿದೆ. ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಪರಿಶೀಲನೆ ನಡೆಸಬೇಕು ಎಂದು ಗ್ರಾಹಕರು ಆಗ್ರಹಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದ ಚಿತ್ರಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿವೆ.
ಹಿಂದೆ ಬಾ. ಎಲ್ಲ ಕಾಣುತ್ತಲ್ಲ, ಯಾವುದು ಬೇಕ್ರಿ ಅಂತ ಗೊತ್ತಾಗ್ಬಾರ್ದಾ?
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಆಲೂರು ತಾಲೂಕಿನಲ್ಲಿ ಎತ್ತಿನಹೊಳೆ ಯೋಜನೆ ನಾಲೆಯನ್ನು ವೀಕ್ಷಿಸಿದ ವಿಧಾನಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಎತ್ತಿನಹೊಳೆ ಯೋಜನೆ ಸಂಪೂರ್ಣ ಕಳಪೆ ಕಾಮಗಾರಿಯಾಗಿದ್ದು, ಬಳಸಬೇಕಾದ ಗುಣಮಟ್ಟದ ವಸ್ತುಗಳನ್ನು ಬಳಸದೆ ಶೇಕಡ ಎಪ್ಪತ್ತರಷ್ಟು ತಡೆಗೋಡೆ ಕುಸಿದಿದೆ ಎಂದು ಆರೋಪಿಸಿದರು. ಸರ್ಕಾರ ಜನರ ತೆರಿಗೆ ಹಣವನ್ನು ನುಂಗಿ ನೀರು ಕುಡಿಯುತ್ತಿದೆ ಎಂದು ಕಿಡಿಕಾರಿದರು. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಒಬ್ಬ ಶುದ್ಧ ಸುಳ್ಳುಗಾರ, ಆರು ತಿಂಗಳಲ್ಲಿ ನೀರು ಕೊಡುತ್ತೇವೆ ಎಂದರೂ ವರ್ಷ ಕಳೆದರೂ ನೀರಿಲ್ಲ ಎಂದು ಟೀಕಿಸಿದರು. ಯೋಜನೆಗಾಗಿ ಭೂಮಿ ತ್ಯಾಗ ಮಾಡಿದ ರೈತರ ನೋವನ್ನು ಸರ್ಕಾರ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದ ಅವರು, ಕಳಪೆ ಕಾಮಗಾರಿಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಒಂದು ಮಹತ್ವಾಕಾಂಕ್ಷಿ ಹಾಗೂ ವಿವಾದಾತ್ಮಕ ಒಂದು ಯೋಜನೆ ಒಳಗೊಂಡು ಬಂದಾದ ಇವತ್ತು ಎತ್ತಿನಹೊಳೆ ಯೋಜನೆ ಒಂದು ಬೃಹದಾಕಾರದ ಒಂದು ಯೋಜನೆ ಏನು ಸುಮಾರು ಹದಿಮೂರು ಸಾವಿರ ಕೋಟಿ ವೆಚ್ಚದಲ್ಲಿ ಪ್ರಾರಂಭ ಆಯಿತು. ಅದಿವತ್ತು ಇಪ್ಪತ್ನಾಲ್ಕು ಸಾವಿರ ಕೋಟಿಗೆ ಪರಿಷ್ಕೃತ ಆಗಿದೆ. ಇವತ್ತು ನಾವು ಸಾಕಷ್ಟು ಹಳ್ಳಿಗಳ ಮಧ್ಯೆ ಪಾಯಿಂಟ್ಗಳಲ್ಲಿ ವಿಸಿಟ್ ಮಾಡುವಂಥ ಸಂದರ್ಭದಲ್ಲಿ ಯಾವ ಮಟ್ಟದ ಕಳಪೆ ಕಾಮಗಾರಿ ನೋಡ್ತಾ ಇದ್ದೀವಿ ಅಂದರೆ, ಮೋಸ್ಟ್ಲಿ ಅಲ್ಲಿ ಐರನ್ ಕಬ್ಬಣನ ಪ್ರಾವಿಷನ್ನೇ ಮಾಡಿಲ್ಲ. ಈ ಒಂದು ತಡೆಗೋಡೆ ಕಟ್ಟಕ್ಕಾಗ್ಬೋದು ಅಥವಾ ನಾಲೆಗಳ ನಿರ್ಮಾಣದಲ್ಲಿ ಒಂದು ಕಬ್ಬಣನ ಪ್ರಾವಿಷನ್ನೇ ಮಾಡಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಈಗಾಗಲೇ ವಿಸಿಟ್ ಮಾಡಿದ್ದೀವಿ. ಇಲ್ಲಿ ಎಲ್ಲ ಕಡೆನೂ ಒಂದೊಂದು ಮುನ್ನೂರು ಮೀಟ್ರಿಗೂ ಐನೂರು ಮೀಟ್ರಿಗೂ ದೊಡ್ಡ ಮಟ್ಟದಲ್ಲಿ ನಾಲೆಗಳ ಒಂದು ತಡೆಗೋಡೆ ಅದೆಲ್ಲ ಕುಸಿದಿದೆ. ಇವತ್ತು ಇವತ್ತು ಈ ಒಂದು ಕಳಪೆ ಕಾಮಗಾರಿಗೆ ಯಾವ ರೀತಿಯಾದಂಥ ಒಂದು ಪ್ರತಿಕ್ರಿಯೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಬೋದು ಅಥವಾ ನಮ್ಮ ನೀರಾವರಿ ಸಚಿವರಾಗ್ಬೋದು ಪ್ರತಿಕ್ರಿಯೆ ಕೊಡ್ತಾರೆ. ನಾವೆಲ್ಲ ನಮ್ಮ ಜಿಲ್ಲಾ ಜನತೆ ಗಮನಿಸ್ತಾ ಇದ್ದಾರೆ. ನಾನು ಹಿಂದೆ ಈಗ ಒಂದು ಮೂರು ದಿನ ಹಿಂದೆ ನಮ್ಮ ಒಂದು ಜಿಲ್ಲಾ ಮಟ್ಟದ ಸಮ ಒಂದು ರಾಜ್ಯ ಮಟ್ಟದ ಸಮಾವೇಶದಲ್ಲಿ ಈ ಒಂದು ವಿಷಯನ ಪ್ರಸ್ತಾಪ ಮಾಡಿದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು Ettinahole ಯೋಜನೆಯನ್ನ ಚಾಲನೆ ಕೊಟ್ವಿ, ನಾವು ನೀರು ಹರಿಸ್ತ್ವಿ. ಡಿ ಸಿ ಹಾಗೂ ಎಸ್ ಪಿ ಅವರಿಗೆ ಅಭಿನಂದನೆಗಳು. ಇನ್ನು ಕೆಲವೇ ಮೂರು ನಾಲ್ಕು ತಿಂಗಳುಗಳಲ್ಲಿ ಅದೇನು ಅರಣ್ಯ ಇಲಾಖೆಯ ತೊಡಕುಗಳಿದ್ದಾವೆ, ಕೇಂದ್ರ ಸರ್ಕಾರದ ಅನುಮತಿ ಬೇಕಾಗಿದೆ, ಅದೆಲ್ಲ ಸಾಧಿಸಿ ಕೆಲವೇ ಮೂರು ನಾಲ್ಕು ತಿಂಗಳಲ್ಲಿ ತುಮಕೂರುವರೆಗೂ, ಅಂದರೆ ನಮ್ಮ ಬಯಲುಸೀಮೆ ಬಯಲುಸೀಮೆ ಜಿಲ್ಲೆಗಳು ಕೂಡ ನೀರನ್ನ ಒದಗಿಸ್ತೀವಿ. ಈ ಕಳಪೆ ಕಾಮಗಾರಿಯನ್ನ ನಾವು ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ ಸಾಕಷ್ಟು ಭಾಗಗಳಲ್ಲಿ, ಒಂದ್ ಕಡೆ ಎರಡು ಕಡೆ ಅಲ್ಲ, ನೂರಾರು ಭಾಗಗಳಲ್ಲಿ ಈ ಒಂದು ಯೋಜನೆ ಕಂಪು ಸಂಪೂರ್ಣ ವಿಫಲವಾದ ಯೋಜನೆ. ರಾಜ್ಯದ ಪ್ರಜೆಗಳ ಒಂದು ಟ್ಯಾಕ್ಸ್ ಏನಿದೆ ಅದು ಇಲ್ಲೇ ಹರಿದು ಹೋಗ್ತಾ ಇದೆ, ನೀರು ಹರಿದು ಹೋಗ್ತಿಲ್ಲ, ಟ್ಯಾಕ್ಸ್ ಹರಿದು ಹೋಗ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಹಾಸನ ನಗರದ ಪ್ರಮುಖ ರಸ್ತೆಯಾದ ಬಿಎಂ ರಸ್ತೆಯ ಮಲಬಾರ್ ಗೋಲ್ಡ್ ತಿರುವಿನ ಬಳಿ ಮಂಗಳವಾರ ಬೆಳಗಿನ ಜಾವ ಖಾಸಗಿ ಸ್ಲೀಪರ್ ಬಸ್ ಹಾಗೂ ದ್ವಿಚಕ್ರ ವಾಹನದ ನಡುವೆ ಭೀಕರ ಅಪಘಾತ ಸಂಭವಿಸಿ ಇಬ್ಬರು ಯುವಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಜನವರಿ ಇಪ್ಪತ್ತೇಳರಂದು ನಸುಕಿನ ಜಾವ ಸುಮಾರು ಎರಡು ಮೂವತ್ತರ ವೇಳೆಗೆ ವೇಗವಾಗಿ ಬಂದ ಖಾಸಗಿ ಬಸ್ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದು, ಡಿಕ್ಕಿಯ ತೀವ್ರತೆಗೆ ಬೈಕ್ ಬಸ್ನ ಅಡಿಗೆ ಸಿಲುಕಿಕೊಂಡಿದೆ. ದ್ವಿಚಕ್ರ ವಾಹನದಲ್ಲಿದ್ದ ಇಬ್ಬರು ಯುವಕರು ಅಪಘಾತದ ವೇಳೆ ಬಸ್ಸಿನ ಮುಂಭಾಗದಲ್ಲಿ ಸಿಲುಕಿಕೊಂಡಿದ್ದು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಅಪಘಾತದ ಸದ್ದು ಕೇಳುತ್ತಿದ್ದಂತೆ ಸ್ಥಳೀಯರು ಧಾವಿಸಿ ಗಾಯಾಳುಗಳನ್ನು ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಘಟನೆಯಿಂದ ಕೆಲಕಾಲ ಬಿಎಂ ರಸ್ತೆಯಲ್ಲಿ ಸಂಚಾರ ವ್ಯತ್ಯಯ ಉಂಟಾಯಿತು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಮಾತನಾಡಿ, ಪ್ರತಿವರ್ಷ ಫಲಪುಷ್ಪ ಪ್ರದರ್ಶನದ ವಿಜೃಂಭಣೆ ಹೆಚ್ಚಾಗುತ್ತಿದ್ದು, ಯಶಸ್ವಿ ಆಯೋಜನೆಗೆ ಶ್ರಮಿಸಿದ ಎಲ್ಲಾ ಸಿಬ್ಬಂದಿ ವರ್ಗವನ್ನು ಪ್ರಶಂಸಿಸಿದರು. ಇಂತಹ ಉತ್ಸವಗಳು ಜಿಲ್ಲೆಯ ಗುರುತನ್ನು ರಾಜ್ಯದಲ್ಲಿ ಇನ್ನಷ್ಟು ಬಲಪಡಿಸುತ್ತವೆ ಎಂದು ಅವರು ಹೇಳಿದರು. ಈ ವೇಳೆ ಮುಂದಿನ ವರ್ಷ ಚೈತ್ರೋತ್ಸವವನ್ನು ಮಲ್ನಾಡ್ ಉತ್ಸವವಾಗಿ ಆಯೋಜಿಸಲಾಗುವುದು ಎಂದು ಚಿಕ್ಕಮಗಳೂರು ತಾಲೂಕು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು. ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಈ ಬಾರಿ ಹತ್ತು ಲಕ್ಷಕ್ಕೂ ಅಧಿಕ ಜನರು ಭೇಟಿ ನೀಡುವ ನಿರೀಕ್ಷೆಯಿದೆ ಎಂದು ಅವರು ತಿಳಿಸಿದರು. ಕಾರ್ಯಕ್ರಮವು ಜಿಲ್ಲೆಯ ಪ್ರವಾಸೋದ್ಯಮ ಹಾಗೂ ಸಾಂಸ್ಕೃತಿಕ ವೈಭವಕ್ಕೆ ಮತ್ತಷ್ಟು ಮೆರುಗು ನೀಡಲಿದೆ ಎಂದರು.
ಜಿಲ್ಲಾಡಳಿತಕ್ಕೆ, ಅದರಲ್ಲಿ ಡಿ ಸಿ ಅವರಿಗೆ, ಸಿ ಒ ಅವರಿಗೆ, ನಮ್ಮ ಜಾಯಿಂಟ್ ಡೈರೆಕ್ಟ್ರು ಹಾರ್ಟಿಕಲ್ಚರು ಎಲ್ಲರೂ ಹಲವಾರು ವರ್ಷಗಳಿಂದ ಆಸಕ್ತಿ ತೆಗೆದು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಈ ಒಂದು ಎಕ್ಸಿಬಿಷನು ಭಾರಿ ಚೆನ್ನಾಗಿ ಆಗ್ತಾ ಇದೆ. ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಹೆಚ್ಚಿನ ಜನ ಸಮೇತ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬಹುಶಃ ನಮ್ಮಲ್ಲಿ ಏನು ಕರಕೌಶಲ ಇದೆ, ನಮ್ಮಲ್ಲಿ ಏನು ಪುರಾತನ ಇದೆ, ಎಲ್ಲ ತೋರಿಸುವಂಥ ಕೆಲಸಗಳು ಮಾಡ್ತಿದ್ದಾರೆ. ವರ್ಷ ವರ್ಷಕ್ಕೂ ಬೇರೆ ಬೇರೆ ಒಂದು ಸಿ ಎಂ ಟಿ ಎಂ ಇಟ್ಟುಬಿಟ್ಟು ಮಾಡ್ತಾ ಇದ್ದಾರೆ. ಬಹುಶಃ ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಚಿಕ್ಕಮಗಳೂರಿನಲ್ಲಿ ಏನು ಜಿಲ್ಲಾಡಳಿತ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದೆ, ಚೈತ್ರ ಅದನ್ನು ಜಿಲ್ಲಾ ಚೈತ್ರೋತ್ಸವ ಅಂತೇಳಿ ಕಳೆದ ವರ್ಷದಿಂದ ಪ್ರಾರಂಭ ಮಾಡಿ ಕಳೆದ ವರ್ಷ ಮೂರು ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಣೆ ಮಾಡಿದ್ರು. ಈ ವರ್ಷ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ವೀಕ್ಷಣೆ ಮಾಡುವ ಅಂದಾಜಿದ್ದು, ಆ ಫಲಪುಷ್ಪ ಪ್ರದರ್ಶನವನ್ನು ಹಲವಾರು ವಿವಿಧ ರೀತಿಯ ಫಲಪುಷ್ಪ ಪ್ರದರ್ಶನಗಳನ್ನು ನಮ್ಮ ಜಿಲ್ಲೆಯ ಎಲ್ಲ ಕಲಾಕೃತಿಗಳನ್ನು, ನಮ್ಮ ಜಿಲ್ಲೆಯ ಎಲ್ಲ ಕಲಾ ಸಾಹಿತಿಗಳ ವಿವಿಧ ರೀತಿಯ ಮತ್ತು ಬಟ್ಟೆಗಳ ಮತ್ತು ಆಹಾರ ಮೇಳವನ್ನು ಏರ್ಪಡಿಸಿದ್ದು, ಅದಕ್ಕೆ ಆಗಮಿಸಿರ್ತಕ್ಕಂಥ ಜಾರ್ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ ಸಾಹೇಬ್ರವರಿಗೆ ಸ್ವಾಗತವನ್ನು ಬಯಸ್ತಾ, ಮುಂದಿನ ಸಲ ಇದನ್ನೇ ಮಲೆನಾಡು ಉತ್ಸವ ಅಂತೇಳಿ, ಈ ಚೈತ್ರೋತ್ಸವನ ಮಲೆನಾಡು ಉತ್ಸವ ಅಂತೇಳಿ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ ಸಾಹೇಬ್ರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಬಳಿ ತೆರಳಿ ವಿಶೇಷ ಅನುದಾನ ತಗೊಂಡು ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ. ಈಗ ದಾನಿಗಳಿಂದ, ಕೆಫೆಕ್ಟಿಂದ ಮತ್ತು ನಮ್ಮ ಜಾರ್ ಸಾಹೇಬ್ರವರ ಕಂಪ್ನಿ ಕೆಲ್ಚಂದ್ರದಿಂದ, ನಮ್ಮ ಐಸಿರಿ ಫೌಂಡೇಶನ್ನಿಂದ ಕೆಲವು ತುಂಬ ಜನ ಜ ಮೈಕಲ್ ಅವರು, ನಮ್ಮ ನಟರಾಜು, ಕಾಫಿ ಬೋರ್ಡ್ ತುಂಬ ಜನ ಸಂಘ ಸಂಸ್ಥೆ ಕೊಟ್ಟಿದ್ದಾರೆ.
ಕಾಫಿ ಬೋರ್ಡು.
ಅದರ ಸಹಕಾರದಲ್ಲಿ ಮಾಡಿದ್ವಿ. ಮುಂದಿನ ಸಲ ಮಲೆನಾಡು ಉತ್ಸವನ ಸರ್ಕಾರದ ಸಹಕಾರದೊಂದಿಗೆ ಇನ್ನೂ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತೀವಿ.
ಚಿಕ್ಕಮಗಳೂರು ನಗರದಲ್ಲಿ ರಸ್ತೆ ಸಂಚಾರ ವ್ಯವಸ್ಥೆಯನ್ನು ಸುಧಾರಿಸುವ ಉದ್ದೇಶದಿಂದ ಕೃತಕ ಬುದ್ಧಿಮತ್ತೆ ಎಐ ಆಧಾರಿತ ರಸ್ತೆ ಸಂಚಾರ ನಿರ್ವಹಣಾ ವ್ಯವಸ್ಥೆಯನ್ನು ಉದ್ಘಾಟಿಸಲಾಯಿತು. ಎಸ್ಪಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ನೂತನ ವ್ಯವಸ್ಥೆಗೆ ಚಾಲನೆ ನೀಡಲಾಯಿತು. ನಗರದ ಪ್ರಮುಖ ವೃತ್ತಗಳು, ಜನಸಂದಣಿ ಇರುವ ಪ್ರದೇಶಗಳು ಹಾಗೂ ಅಪಘಾತ ಸಂಭವಿಸುವ ಸಾಧ್ಯತೆ ಹೆಚ್ಚಿರುವ ಸ್ಥಳಗಳನ್ನು ಗುರುತಿಸಿ ಒಟ್ಟು ನಲವತ್ತೊಂದು ಕಡೆಗಳಲ್ಲಿ ಅತ್ಯಾಧುನಿಕ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಈ ಕ್ಯಾಮೆರಾಗಳು ಸಂಚಾರ ನಿಯಮ ಉಲ್ಲಂಘನೆ, ಟ್ರಾಫಿಕ್ ಜಾಮ್ ಮತ್ತು ಅಪಘಾತಗಳನ್ನು ತಕ್ಷಣ ಗುರುತಿಸಿ ನಿಯಂತ್ರಣಕ್ಕೆ ಸಹಕಾರ ನೀಡಲಿವೆ. ಇದರೊಂದಿಗೆ ರಸ್ತೆ ಸುರಕ್ಷತೆ ಹೆಚ್ಚಿಸಿ ಸಂಚಾರವನ್ನು ಸುಗಮಗೊಳಿಸುವ ನಿರೀಕ್ಷೆ ವ್ಯಕ್ತವಾಗಿದೆ.
ಈ ದಿನ ಎಸ್ ಪಿ ಕಚೇರಿಯಲ್ಲಿ ಒಂದು A J A enabled integrated traffic management command ಸೆಂಟರ್ನ ಉದ್ಘಾಟನೆ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು. ಇದರ ಮುಖ್ಯ ಉದ್ದೇಶ ಏನಂದರೆ, ಸಾಧ್ಯವಾದಷ್ಟು ಮಟ್ಟಿಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಇಂಟರ್ವೆನ್ಷನ್ನ ಕಮ್ಮಿ ಮಾಡಿ ಸವಾರರಿಗೆ ಯಾವುದೇ ಕಿರಿಕಿರಿ ಆಗದಂತೆ ನೇರವಾಗಿ ಕಮಾಂಡ್ ಸೆಂಟರ್ನಲ್ಲಿ ಕೂತು ಆ ಯಾವುದೇ ವೈಲೇಷನ್ ಮಾಡ್ತಕ್ಕಂಥ ಸವಾರರುಗಳ ಗುರುತಿಸಿ ಅವರ ಮೇಲೆ ಅವರುಗಳ ಮೇಲೆ ಕಾನೂನು ಕ್ರಮ ಜರುಗಿಸುವ ಪ್ರಕ್ರಿಯೆ ಇವತ್ತಿಂದ ಜಾರಿಗೆ ಬಂದಿದೆ. ಯಾವುದೇ ಅಧಿಕಾರಿಗಳು, ಯಾವುದೇ ವಾಹನ ಚಾಲಕರುಗಳು ಯಾವುದೇ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದ ಪಕ್ಷದಲ್ಲಿ ಈ ಇದರಲ್ಲಿರ್ತಕ್ಕಂಥ ಸಾಫ್ಟ್ವೇರ್ ನೇರವಾಗಿ ಅವರ ಉಲ್ಲಂಘನೆಯನ್ನು ಪತ್ತೆ ಹಚ್ಚಿ ನೇರವಾಗಿ ಅವರ ಒಂದು ಚಲನನ್ನು ಜನರೇಟ್ ಮಾಡಿ ನೇರವಾಗಿ ಅವ್ರ ಮನೆಗೆ ಆ ಒಂದು ಚಲನನ್ನು ಕಳಿಸುವ ವ್ಯವಸ್ಥೆಯನ್ನು ಮಾಡುತ್ತೆ. ಇದರಲ್ಲಿ ಯಾವುದೇ ಪೊಲೀಸ್ ಅಧಿಕಾರಿಗಳ ಪಾತ್ರ ಇರೋದಿಲ್ಲ. ಯಾವುದೇ ವೈಲೇಷನ್ಸ್ ಆದರೆ ಸಹ ಎಷ್ಟು ಸರಿ ವೈಲೇಷನ್ ಮಾಡಿದರೆ, ಎಷ್ಟು ಎಷ್ಟು ಸರಿ ಅವರು ಪದೇ ಪದೇ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆಯೂ ಸಹ ಮಾಹಿತಿಯನ್ನು ಅದು ಹಿಡಿದಿಟ್ಕೊಳ್ಳುವ ಒಂದು ಸಾಮರ್ಥ್ಯ ಹೊಂದಿದೆ. ಯಾವುದೇ ರೀತಿಯಲ್ಲಿ ವೈಲೇಷನ್ಗಳಾದ ಪಕ್ಷದಲ್ಲಿ ನೇರವಾಗಿ ಎಸ್ ಪಿ ಕಚೇರಿಗೆ ಬಂದು ಅವರು ಅದನ್ನು ದಂಡವನ್ನು ಪಾವತಿ ಮಾಡ್ಬೋದಾಗಿರುತ್ತದೆ. ಇದರಿಂದ ಹೆಚ್ಚು ಆಗಿ ನಮ್ಮ ವೈಲೇಷನ್ಗಳೇನು ನಡೀತಿತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅದನ್ನು ತಡೆಯಲಿಕ್ಕೆ ಅನುಕೂಲಕರವಾಗಲಿದೆ ಅಂತ ಹೇಳಿ ನಾವು ಅದು ಭಾವಿಸ್ತೀವಿ. ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ಕಡೆಯಿಂದ ಬರ್ತಕ್ಕಂಥ ರಸ್ತೆಗಳಲ್ಲೂ ಸಹ ಈ ಕ್ಯಾಮ್ರಾಗಳು ಅಳವಡಿಸಲಾಗಿದೆ ಮತ್ತು ಚಿಕ್ಕಮಗಳೂರು ಜ ನಗರದ ಎಲ್ಲ ಪ್ರಮುಖ ಸ್ಥಳಗಳಲ್ಲಿ ಸಹ ಈ ಕ್ಯಾಮ್ರಾಗಳು ಅಳವಡಿಸಲಾಗಿದೆ. ಯಾವುದೇ ವ್ಯಕ್ತಿಗಳು ಯಾವುದೇ ವೈಲೇಷನ್, ಫಾರ್ ಎಕ್ಸಾಂಪಲ್ ಹೆಲ್ಮೆಟ್ ಇಲ್ಲದೆ ಇರೋದಿರ್ಬೋದು, ಸೀಟ್ ಬೆಲ್ಟ್ ಇಲ್ಲದೆ ಇರೋದಿರ್ಬೋದು, ತ್ರಿಬಲ್ ರೈಡಿಂಗ್ ಇರ್ಬೋದು, ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇರ್ಬೋದು, ಯಾವುದೇ ಥರ ವೈಲೇಷನ್ಸ್ ಇದ್ದರೂ ಸಹ ಅದು ಯಾರದೇ ಒಬ್ಬ ವ್ಯಕ್ತಿಯ ಮಾನವನ ಇಂಟರ್ಫಿಯರೆನ್ಸ್ ಇಲ್ಲದೆ ಅದು ಆಟೋಮೆಟಿಕ್ಕಾಗಿ ಅದನ್ನು ಗುರುತಿಸಿ ಅವ್ರ ಮೇಲೆ ಅವರ ಮನೆಗೆ ಚಲನನ್ನು ಕಳಿಸುವಂಥ ಒಂದು ಪ್ರಕ್ರಿಯೆಯನ್ನು ಅದು ಆಟೋಮೆಟಿಕ್ಕಾಗಿ ಮಾಡುತ್ತೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬೆಂಗಳೂರು ನಗರದಲ್ಲಿ ರಸ್ತೆ ಶಿಸ್ತುಗೆ ಮತ್ತೊಮ್ಮೆ ಕಪ್ಪು ಮಸಿ ಬಳಿದ ಘಟನೆ ನಡೆದಿದೆ. ಸಿಗ್ನಲ್ ಜಂಪ್ ಮಾಡಿಕೊಂಡು ಬಂದ ಬೈಕ್ ಸವಾರನೊಬ್ಬ ಕಾರಿಗೆ ಡಿಕ್ಕಿ ಹೊಡೆದ ಬಳಿಕ ಕಾರು ಚಾಲಕನ ಮೇಲೆ ಅವಾಚ್ಯ ಪದಗಳಿಂದ ನಿಂದನೆ ನಡೆಸಿ ಹಲ್ಲೆ ಮಾಡಿದ ಘಟನೆ ನಡೆದಿದೆ. ಅಪಘಾತದ ಬಳಿಕ ಯಾಕೆ ಸಿಗ್ನಲ್ ಜಂಪ್ ಮಾಡಿದೆ ಎಂದು ಪ್ರಶ್ನಿಸಿದ ಕಾರು ಚಾಲಕನ ಮೇಲೆ ಬೈಕ್ ಸವಾರ ಕೋಪಗೊಂಡು ಅದನ್ನು ಕೇಳೋಕೆ ನೀನು ಯಾರು ಎಂದು ಆವಾಜ್ ಮಾಡಿ ಕೈ ಎತ್ತಿದ್ದಾನೆ ಎನ್ನಲಾಗಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನಗರದಲ್ಲಿ ಹೆಚ್ಚುತ್ತಿರುವ ರೋಡ್ ರೇಜ್ ಬಗ್ಗೆ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.
ನೀನ್ ಯಾರೋ ಮಾತಾಡಕ್ ನನ್ಗೆ?
ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ತಮ್ಮ ರಾಜಕೀಯ ನಡೆ ಬಗ್ಗೆ ಸ್ಪಷ್ಟನೆ ನೀಡಿದ್ದು, ನಾನು ಜೆಡಿಎಸ್ ತೊರೆದಿದ್ದು ದ್ರೋಹವಲ್ಲ, ಅದು ನನ್ನ ವೈಯಕ್ತಿಕ ರಾಜಕೀಯ ನಿರ್ಧಾರ ಎಂದು ಹೇಳಿದರು. ನನ್ನನ್ನು ಈ ರಾಜ್ಯವೇ ಬೆಳೆಸಿದೆ. ಯಾವ ಐಎಎಸ್ ಅಧಿಕಾರಿಯನ್ನು ಹೇಗೆ ಎದುರಿಸಬೇಕು, ಅನುದಾನ ಹೇಗೆ ತರುವುದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದರು. ಜೆಡಿಎಸ್ನಲ್ಲಿ ಇದ್ದರೂ ಒಂದು ಸೀಟ್ ಹೆಚ್ಚಾಗುತ್ತಿತ್ತೇ ಹೊರತು ಹೆಚ್ಚಿನ ಪ್ರಯೋಜನ ಇರಲಿಲ್ಲ ಎಂದು ಟೀಕಿಸಿದರು. ಎಂಎಲ್ಸಿ ಕೊಡಲ್ಲ ಅಂದ್ರಿ, ಅದಕ್ಕೆ ನಿಮ್ ಜೊತೆ ಇರೋದಿಲ್ಲ ಅಂತ ಬಿಟ್ಟು ಹೋದೆ, ನನ್ನಿಚ್ಛೆ.
ಕೊಟ್ಟಿದ್ರೆ ನಾನು ಯಾಕೆ ಹೋಗ್ತಿದ್ದೆ? ಯಡಿಯೂರಪ್ಪಗೆ ಹದಿನೆಂಟು ತಿಂಗಳು ಮುಖ್ಯಮಂತ್ರಿ ಸ್ಥಾನ ನೀಡುವ ಭರವಸೆ ನೀಡಿ ಅದನ್ನು ಪಾಲಿಸದ ಉದಾಹರಣೆ ನೀಡಿದ ಅವರು, ರಾಜಕೀಯದಲ್ಲಿ ಇಂತಹ ಘಟನೆಗಳು ಸಾಮಾನ್ಯ ಎಂದರು. ಶಿವಲಿಂಗೇಗೌಡ ಅವರು ತಮ್ಮ ವಿರುದ್ಧ ನಡೆದ ಟೀಕೆಗಳಿಗೆ ಪ್ರತಿಕ್ರಿಯೆ ನೀಡಿದರು. ನನ್ನ ಬೈಯಲು ಒಂದು ಸಮಾವೇಶ ನಡೆದಿದೆ, ಅದರ ಹೊರತು ಬೇರೆ ಯಾವುದೇ ವಿಚಾರವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಮಾಜಿ ಪ್ರಧಾನಿಯವರ ಬಗ್ಗೆ ನನಗೆ ಅಪಾರ ಗೌರವವಿದೆ, ಅವರ ಕುರಿತು ಮಾತನಾಡುವುದಿಲ್ಲ ಎಂದರು. ಅರಸೀಕೆರೆಗೆ ಇಷ್ಟು ವರ್ಷಗಳಾದರೂ ಒಂದು ಎನ್ಎಲ್ಸಿ ಸ್ಥಾನವೂ ಸಿಗದಿರುವುದನ್ನು ಪ್ರಶ್ನಿಸಿದ್ದು ತಪ್ಪೇನು ಎಂದು ಹೇಳಿದರು. ನಿಮ್ಮ ಮನೆಯವರಿಗೆ ಮಾತ್ರ ಸ್ಥಾನ ನೀಡುತ್ತಿದ್ದರೆ ಬೇರೆ ವರ್ಗದವರು ಏನು ಮಾಡಬೇಕು ಎಂದು ಪ್ರಶ್ನಿಸಿದ ಅವರು, ಇದು ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ, ಸಾಮಾಜಿಕ ನ್ಯಾಯಕ್ಕಾಗಿ ಕೇಳಿದ ಪ್ರಶ್ನೆ ಎಂದು ಸಮರ್ಥಿಸಿಕೊಂಡರು.
ಕರ್ನಾಟಕ ರಾಜ್ಯದಲ್ಲಿ ನನಗೆ ಆದಂತ ವ್ಯಕ್ತಿತ್ವನ ನೀವು ಬೆಳೆಸಿದಿರಿ. ನಾನು ಬೆಳೆದಿದ್ದೀನಿ, ನನಗೆ ಗೊತ್ತಿದೆ ಯಾವ I A S officer ಹೆಂಗ್ ಟ್ಯಾಕಲ್ ಮಾಡಬೇಕು, ಹೆಂಗ್ ತಂದು ಗ್ರಾಂಟ್ ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ. ಈಗ ಚಂದ್ರಬಣ್ಣದ ಬಾರ್ಡ್ರಿಂದ ಆ ಕಡೆಗೆ ಏನೈತೆ, ಈ ಕಡೆಗೆ ಏನಾಯ್ತು, ರೋಡ್ ನೋಡ್ಕೆ ಬರ್ರಿ, ಹೋಗಿದೆ ನೋಡ್ಕೆ ಬರ್ರಿ, ಹಂಗೆ ಆಗುತ್ತದು. ಹೌದು, ನಾನು ಗೊತ್ತು ನನಗೆ ರಾಜಕೀಯ ಏನು ಅಂತ. ಏನು ನಾನು ಜೆ ಡಿ ಎಸ್ ಬಿಟ್ಟು ಹೋಗ್ಬಿಟ್ಟ, ದ್ರೋಹ ಮಾಡ್ಬಿಟ್ಟೆ, ಯಾಕಾಗತ್ತೆ? ನಾನ್ ಇತ್ತಿದ್ರೆ ಇನ್ನೇನಾಗ್ತದ್ರಿ, ಇನ್ನೊಂದ್ ಸೀಟ್ ಜಾಸ್ತಿ ಆಗ್ತಿದ್ರಿ ಅಷ್ಟೇ. ಹತ್ತೊಂಬತ್ತಿದ್ದವು ಇಪ್ಪತ್ತಾಗವು, ಹದಿನೇಳು ಇದ್ದವು ಹದಿನೆಂಟು ಆಗವು. ದ್ರೋಹ ಏನ್ ಮಾಡಿದಿರಿ ನೀವು? ಯಡಿಯೂರಪ್ಪ ಮುಖ್ಯಮಂತ್ರಿ ಕೊಟ್ಟು ಹದಿನೆಂಟು ತಿಂಗಳು ಅಂತ ಹೇಳಿ ಕೊಡಬಿದ್ದು ಹೋದ್ರಲ್ಲ, ಕೊಟ್ರಾ? ಅವನಿಗೆ ಮೋಸ ಮಾಡಿದಂಗ ಆಗಲ್ವಾ? ಹಂಗ ರಾಜಕೀಯದಲ್ಲೆಲ್ಲ ಇವೆಲ್ಲ ಇದ್ದಾವೆ. ಏನ್ ಮೋಸ ಅಂದ್ರೆ ಯಾರಿಗಾರ ಇದ್ ಮಾಡಿದೀವೋ, ಕೊಲೆ ಮಾಡಿದೀವೋ, ಇದ್ ಮಾಡಿದೀವೋ. ನನ್ನ ಇಚ್ಛೆ, ನೀ ಚೌಡಯ್ಯನವರಿಗೆ ಎಂ ಎಲ್ ಸಿ ಕೊಡಕ್ಕಾಗಲ್ಲ ಅಂದ್ರೆ ನಾನ್ ನಿಮ್ ಜೊತೆ ಇರಕ್ಕಲ್ಲ ಅಂತ ಹೋದ್ನಪ್ಪ. ಹಾ, ಕೊಟ್ಟದ್ರು ನಾನೇ ಓದಿದ್ದೆ. ಮತ್ ಕರ್ಕೊಂಡ್ ಸಂಧಾನ ಮಾಡಿದ್ವಿ ಚೌಡಯ್ಯನವ್ರನ್ನ, ಆಯ್ತು ಅವನಿಗೆ ಕೊಡ್ತೀನಿ ನೀನ್ ಇರು ಅಂತ ನಾವ್ ಕೊಡ್ಬೇಕಾಯ್ತು, ಕೊಡ್ಲಿಲ್ಲ, ಹೋದೆವು. ಅದಕ್ಕೇನು ನನ್ ಬಯಕೆ ಒಂದ್ ಸಮಾವೇಶ ಅಲ್ಲಿ, ಇನ್ನೇನು ಇಲ್ಲ ಸಮಾವೇಶದಲ್ಲಿ. ಶಿವಲಿಂಗೇಗೌಡ ಶಿವಲಿಂಗೇಗೌಡ ಬಯಕೆ ಒಂದ್ ಸಮಾವೇಶ. ಹ್ಮ್, ಅದಷ್ಟೇ. ಅವರೇ ಗೌಡ್ರು ಗೌಡ್ರು ಬಿಟ್ರು ಮಕ್ಕಳು ಮಾತಾಡ್ಕೇಳಿ ಪಾಪ ಪಾಪ ವಜ್ಜ ಇಷ್ಟು ವಯಸ್ಸಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಬರ್ಲಿ, ಗೌರವ ಇದೆ ನಮ್ಗೆ ಈ ದೇಶದಲ್ಲಿ. ಅವ್ರ ಬಗ್ಗೆ ನಾವು ಏನು ಮಾತಾಡೋದ್ ಬೇಡ, ಅವ್ರ ಬಗ್ಗೆ ಅವ್ರ ಬಗ್ಗೆ ನಾವು ಮಾತಾಡೋದ್ ಬೇಡ. ಇವ್ರು ಹೇಳ್ತಾರಲ್ಲ ಈ ಪುಣ್ಯಾತ್ಮರು, ಇವರು ಹೇಳಿ ಮಾಡ್ಕೇಳಿ, ನಾವು ಎಲ್ಲರೂ ಹಂಚೂಟ ಮಾಡ್ಬೇಕಲ್ಲ. ನಮ್ ತಾಲೂಕು ಅರಸೀಕೆರೆ ತಾಲೂಕು ಸ್ವತಂತ್ರ ಭಾರತದ ಎಂಬತ್ತು ವರ್ಷದಲ್ಲಿ ಒಂದ್ ಎಂ ಎಲ್ ಸಿ ಮಾಡಕ್ಕಾಗಿಲ್ಲ. ಯಾರಿಗೊಂದು ಎಂ ಎಲ್ ಸಿ ಕೊಟ್ಟಿದ್ರಿ ನೀವು? ಚನ್ನಪಟ್ಟಣದಲ್ಲಿ ಎಷ್ಟು ಸರಿ ಇದ್ರಿ, ಒಳನರಸೀಪುರದಲ್ಲಿ ಎಷ್ಟು ಸರಿ ಇದ್ರಿ, ಯಾವ್ಯಾವ ಕ್ಷೇತ್ರದಲ್ಲಿ ಏನಾಯಿದ್ರಿ? ಇನ್ ಇತರ ನಾನು ಒಬ್ಬ ಎಂ ಎಲ್ ಆದ್ರೆ ಇತರೆ ವರ್ಗದವರೆಲ್ಲ ಏನ್ ಮಾಡ್ತಾರೆ? ಇದು ಕೇಳಿದ ತಪ್ಪ ನಾನು? ಇದು ಕೇಳಿದ ತಪ್ಪನ್ರಿ ನಾನು? ತಪ್ಪಲ್ಲ. ನಾನು ನ್ಯಾಯ ಕೊಡಕ್ಕೆ, ಸಾಮಾಜಿಕ ನ್ಯಾಯ ಕೊಡಕ್ ಹೋದೆ. ಇದಕ್ಕೆ ಹೌದು ನಮಗೆ ಇದು ಮಾಡಿದ್ರಿ, ನಾವು ಇಲ್ಲ ಅವ್ರಿ ನಿಮ್ ಜೊತೆ ನಮ್ಗೆ ನೀವು ನಿಮ್ ಮನೆಯವರಿಗೆ ಕೊಟ್ಕೊತಾ ಇದ್ರಿ, ನಾನು ಬಾಯ್ಕಟ್ ಮಾಡ್ತೀನಿ ಅಂತ ಹೊರಗೆ ಬಂದೆ ನಾನು ಅಷ್ಟೇ.
ಅದು.
ಮತ್ತೊಮ್ಮೆ ಮುಖ್ಯಾಂಶಗಳು. ವರ್ಷ ಕಳೆದರೂ ನೀರಿಲ್ಲ, ತೆರಿಗೆ ಹಣ ನುಂಗಿ ನೀರು ಕುಡಿಯುತ್ತಿದ್ದಾರೆ. ರೈತರ ತ್ಯಾಗಕ್ಕೆ ಅನ್ಯಾಯ. ಎತ್ತಿನಹೊಳೆ ಕಳಪೆ ಕಾಮಗಾರಿ, ಸರ್ಕಾರಕ್ಕೆ ಸೂರಜ್ ರೇವಣ್ಣ ತರಾಟೆ. ಬೆಂಗಳೂರು ರೋಡ್ ರೇಜ್ ಘಟನೆ, ಸಿಗ್ನಲ್ ಜಂಪ್ ಮಾಡಿ ಡಿಕ್ಕಿ, ಪ್ರಶ್ನೆ ಮಾಡಿದ ಕಾರು ಚಾಲಕನ ಮೇಲೆ ಬೈಕ್ ಸವಾರನ ಹಲ್ಲೆ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದನೆ. ಜೆಡಿಎಸ್ ತೊರೆದಿದ್ದು ದ್ರೋಹವಲ್ಲ, ನಾನು ಜೆಡಿಎಸ್ನಲ್ಲೇ ಇದ್ದಿದ್ರೆ ಇನ್ನೊಂದು ಸೀಟ್ ಜಾಸ್ತಿಯಾಗಿರೋದು ಅಷ್ಟೇ. ಅರಸೀಕೆರೆಗೆ ಎಂಎಲ್ಸಿ ಸ್ಥಾನ ಕೇಳಿದೆ, ಕೊಡಲ್ಲ ಅಂದ್ರಿ, ಅದಕ್ಕೆ ಬಿಟ್ಟು ಹೋದೆ. ಕೆಎಂ ಶಿವಲಿಂಗೇಗೌಡ ಸ್ಪಷ್ಟನೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.